ರಾಜ್ಯದಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯು ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿದೆ. ಮುಂಗಾರು ಹಂಗಾಮಿನ ಬೆಳೆಗಳಿಗೆ ಫಸಲ್ ಬಿಮಾ ಯೋಜನೆಯು ರೈತರಿಗೆ ವರದಾನವಾಗಿ ಪರಿಣಮಿಸಿದೆ. ಕೃಷಿ ಇಲಾಖೆ ರಾಜ್ಯಾದ್ಯಂತ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಜಾರಿಗೆ ತಂದಿದ್ದು, ಪ್ರಕೃತಿ ವಿಕೋಪಗಳಿಂದ ಬೆಳೆ ನಷ್ಟ ಉಂಟಾದರೆ ರೈತರಿಗೆ ಪರಿಹಾರ ನೀಡಿ ಆರ್ಥಿಕ ಭದ್ರತೆ ಒದಗಿಸುವುದು ಈ ಯೋಜನೆಯ ಉದ್ದೇಶವಾಗಿದೆ. ಪ್ರತ್ಯೇಕವಾಗಿ ಬೆಳೆಯನ್ನು ನಿರ್ಧರಿಸಿ ಬೆಳೆ ವಿಮಾ ನಷ್ಟ ಪರಿಹಾರ ನೀಡಲಾಗುವುದು. ಈ ಬಗ್ಗೆ ರಾಜ್ಯ ಕೃಷಿ ಇಲಾಖೆಯ ಬೆಳೆ ಅಭಿವೃದ್ಧಿ ಯೋಜನೆ ವಿಭಾಗದ ಅಪರ ನಿರ್ದೇಶಕ ಸಿ.ಬಿ ಬಾಲರೆಡ್ಡಿ ಅವರು ಮಾಹಿತಿ ನೀಡಿದ್ದು, ಅವರಿಂದಲೇ ಮತ್ತಷ್ಟು ಮಾಹಿತಿ ತಿಳಿಯೋಣ.
ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇದು 2016-17ರಿಂದ ನಮಗೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ನಾವು ಇದನ್ನು ಅನುಷ್ಠಾನಗೊಳಿಸ್ತಾ ಇದ್ದೀವಿ ಇಲಾಖೆಯಿಂದ. ಇದನ್ನು ಮುಂಚೆ NAIS ಅಂತ ನ್ಯಾಷನಲ್ ಅಗ್ರಿಕಲ್ಚರ್ ಇನ್ಶೂರೆನ್ಸ್ ಸ್ಕೀಮ್ ಅಂತ ಇತ್ತು. ಅದು 16-17ರಿಂದ ಈ ರೀತಿ PMFBY ಅಂತ ನಾವು ಅನುಷ್ಠಾನ ಮಾಡ್ತಾಯಿದ್ದೀವಿ. ಇದು ಮುಖ್ಯವಾಗಿ ಕ್ಷೇತ್ರ ಆಧಾರಿತ ಮತ್ತು ಇಳುವರಿ ಆಧಾರಿತ ಯೋಜನೆಯಾಗಿದ್ದು, ಅಂತಂದರೆ ಈಗ ಇದು ಇಂಡಿವಿಜುವಲ್ ಅಂದರೆ ಪ್ರತಿಯೊಬ್ಬ ರೈತನ ಹೊಲದ ಮೇಲೆ ನಾವು ಬೆಳೆ ನಷ್ಟವನ್ನು ಮಾಡಲಾಗೋದಿಲ್ಲ. ಇದರಲ್ಲಿ ಮುಖ್ಯವಾಗಿ ನಾವು ಇನ್ಶೂರೆನ್ಸ್ ಯೂನಿಟ್ ಅಂತ ಹೇಳ್ತೀವಿ. ಅಂದರೆ ಒಂದು ಗ್ರಾಮ ಪಂಚಾಯತಿ ಅಥವಾ ಹೋಬಳಿ ಮಟ್ಟಕ್ಕೆ ನಾವು ಇನ್ಶೂರೆನ್ಸ್ ಯೂನಿಟ್ ಅಂತ ಕರಿತೀವಿ. ಅದರಲ್ಲಿ ನಾವು ಈ ಒಂದು ಯೂನಿಟಲ್ಲಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತೀವಿ. ಮುಖ್ಯವಾಗಿ ಈ ಬೆಳೆ ವಿಮೆ ಅಂತಂದರೆ ಪ್ರಕೃತಿ ವಿಕೋಪದಿಂದ ಏನು ಬೆಳೆ ನಷ್ಟ ಆಗ್ತದೆ ನಮ್ಮ ರೈತರಿಗೆ, ಅದು ಬರ ಇರ್ಬೋದು, ಅತಿವೃಷ್ಟಿ ಇರ್ಬೋದು, ಅಥವಾ ಆಲಿಕಲ್ಲು ಮಳೆ ಇರ್ಬೋದು, ಮೇಘ ಸ್ಫೋಟ ಇರ್ಬೋದು, ಗುಡುಗು ಮಿಂಚುಯಿಂದ ಇರ್ಬೋದು, ಅಥವಾ ಇತ್ಯಾದಿ ಏನಾದರೂ ಪೆಸ್ಟ್ ಆ್ಯಂಡ್ ಡಿಸೀಸಿಂದ ಇರ್ಬೋದು. ಈ ರೀತಿ ಇದ್ದಾಗ ಈ ನಮ್ಮ ರೈತರಿಗೆ ಎಷ್ಟು ಬೆಳೆ ಹಾನಿ ಆಗ್ತದಲ್ಲ, ಅದನ್ನು ವಿಮಾ ಮುಖಾಂತರ ನಾವು ರೈತರಿಗೆ ನಷ್ಟವನ್ನು ಭರಿಸ್ತಕ್ಕಂಥ ಯೋಜನೆ ಇದು ಆಗಿದೆ. ಇದರಲ್ಲಿ ಪ್ರಮುಖವಾಗಿ ಮುಂಗಾರು ಹಂಗಾಮಿನಲ್ಲಿ ನಮ್ಮಲ್ಲಿ 36 ಬೆಳೆಗಳನ್ನು ಅಧಿಸೂಚನೆ ಮಾಡಲಾಗ್ತದೆ ಸರ್ಕಾರದಿಂದ. ಅದೇ ರೀತಿ ಹಿಂಗಾರು ಬೆಳೆಗಳಿಗೆ 22 ಬೆಳೆಗಳು ಮತ್ತು ಬೇಸಿಗೆ ಹಂಗಾಮಿನಲ್ಲಿ 6 ಬೆಳೆಗಳನ್ನು ಅಧಿಸೂಚನೆ ಮಾಡಲಾಗ್ತದೆ ಈ ಬೆಳೆ ವಿಮೆಯಲ್ಲಿ. ಇದರಲ್ಲಿ ರೈತರು ಪ್ರೀಮಿಯಂ ಕಟ್ತಕ್ಕಂಥದ್ದು ಮುಂಗಾರು ಬೆಳೆಗಳಿಗೆ ಕೇವಲ 2% ಪ್ರೀಮಿಯಮ್ನ ಕಟ್ಟಬೇಕಾಗ್ತದೆ. ಅದೇ ಹಿಂಗಾರು ಬೆಳೆಗಳಲ್ಲಿ ಅಂತಂದರೆ ನಮಗೆ 1.5% ಪ್ರೀಮಿಯಂ ಕಟ್ಟಬೇಕಾಗ್ತದೆ. ಅದು ಮತ್ತು ವಾರ್ಷಿಕ ತೋಟಗಾರಿಕೆ, ವಾರ್ಷಿಕ ಬೆಳೆಗಳು ಮತ್ತು ತೋಟಗಾರಿಕೆ ಬೆಳೆಗಳಲ್ಲಿ ಅಂದರೆ ಆ್ಯನ್ಯುವಲ್ ಕ್ರಾಪ್ಸ್ ಅಂತ ಹೇಳ್ತೀವಿ, ಅದಕ್ಕೆ ನಾವು 5% ಪ್ರೀಮಿಯಮ್ನ ರೈತರು ಭರಿಸಬೇಕಾಗ್ತದೆ. ಸುಮಾರು ಒಂದು 10 ವರ್ಷದಲ್ಲಿ ಒಂದು 6ರಿಂದ 7 ವರ್ಷ ನಮಗೆ ಬರಗಾಲ ಅಥವಾ ಅತಿವೃಷ್ಟಿಯಿಂದ ಬೆಳೆ ನಷ್ಟ ಆಗುತ್ತಂಥ ಸಂಭವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತದೆ. ಹಾಗಾಗಿ ಒಂದು ಬೆಳೆ ವಿಮೆ ಯೋಜನೆ ಅತಿ ಮುಖ್ಯವಾಗಿ ರೈತರಿಗೆ ನಷ್ಟವನ್ನು ಭರಿಸ್ತಕ್ಕಂಥ ಯೋಜನೆ. ಮತ್ತು ರೈತರಿಗೆ ಎಲ್ಲಿ ಇದನ್ನು ನೋಂದಣಿ ಮಾಡ್ಕೋಬೇಕು ಅನ್ನೋದು ಬಹುಮುಖ್ಯವಾದ ವಿಷಯ. ಎಲ್ಲ ರೈತರು ಇದರಲ್ಲಿ ಭಾಗವಹಿಸ್ಬೋದು. ಅಂದರೆ ಮೊದಲು ಸಾಲ ಪಡೆದ ರೈತರಿಗೆ ಕಡ್ಡಾಯ ಇತ್ತು, ಈಗ ಸಾಲ ಪಡೆದ ರೈತರು ಹಾಗೂ ಪಡೆಯದ ರೈತರು ಇಬ್ಬರೂ ಕೂಡ ಅದನ್ನು ನಾವು ಈ ಒಂದು ಇದರಲ್ಲಿ ಯೋಜನೆಯಲ್ಲಿ ಪಾಲ್ಗೊಳ್ಬೋದು. ಇದು ಐಚ್ಛಿಕವಾಗಿದೆ. ಇನ್ನೊಂದು ಮುಖ್ಯ ವಿಷಯ ಅಂತಂದರೆ ನಮ್ಮದು ಫ್ರೂಟ್ಸ್ ID ಅಂತ ಇದೆ. ಅಂದರೆ ಫಾರ್ಮರ್ಗೊಂದು ID ಕೊಡ್ತೀವಿ. ಆ ಒಂದು FIDಯನ್ನು ಕಂಪಲ್ಸರಿ ರೈತರು ಮಾಡಿಸ್ಕೊಳ್ಬೇಕಾಗ್ತದೆ. ಅದು ಇದ್ದರೆ ಮಾತ್ರ ಇದನ್ನು ರೈತರು ಅರ್ಜಿಯಲ್ಲಿ ಅದನ್ನು FIDಯನ್ನು ನಮೂದು ಮಾಡಿ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅರ್ಜಿ ಜೊತೆಗೆ ಅವರು ಪಹಣಿ ಪತ್ರಿಕೆ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಲಗತ್ತಿಸಿ ಆ ಈ ಒಂದು ಬ್ಯಾಂಕ್ಗಳಲ್ಲಿ ಅಥವಾ ಕಾಮನ್ ಸರ್ವಿಸ್ ಸೆಂಟರ್ ಅಂತ ಹೇಳ್ತೀವಿ. ಅಂತಂದರೆ ನಮ್ಮದು ಏನು ಸಾಮಾನ್ಯ ಸೇವಾ ಕೇಂದ್ರಗಳು, ಬ್ಯಾಂಕ್ ಒನ್ ಅಥವಾ ಇದು ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಸೆಂಟರ್ಗಳಲ್ಲಿ ಅರ್ಜಿಯನ್ನು ರೈತರು ಸಲ್ಲಿಸಬಹುದು. ಇದನ್ನು ಮುಖ್ಯವಾಗಿ ಇದರಲ್ಲಿ ಬೆಳೆ ವಿಮೆಯಲ್ಲಿ ನಮಗೆ ವಿವಿಧ ಹಂತಗಳಲ್ಲಿ ನಮ್ಮ ರಾಜ್ಯದಲ್ಲಿ ಆ್ಯಡ್ ಆನ್ಸ್ ಅಂತ ಹೇಳಿ ವಿವಿಧ ಹಂತಗಳಲ್ಲಿ ಬೆಳೆ ನಷ್ಟ ಆದಾಗ ಆ ರೈತರಿಗೆ ಕೊಡ್ತಕ್ಕಂಥ ಯೋಜನೆ ಅಂತಂದರೆ ಪ್ರಿವೆಂಟೆಡ್ ಸೋಯಿಂಗ್ ಅಂತ ಹೇಳ್ತೀವಿ. ಅಲ್ಲಿ ಅಕಸ್ಮಾತು ಬಿತ್ತನೆ ಮಾಡಿದಾಗ ಅದು ನಷ್ಟ ಆದಲ್ಲಿ, ಅಂದರೆ ಮೊಳಕೆ ಬಾರದೇ ಬೆಳೆ ನಷ್ಟ ಆದಂಥ ಸಂದರ್ಭದಲ್ಲಿ, ಹಾಗಾಗಿ ಮಧ್ಯ ಮತ್ತು ಮಧ್ಯಂತರ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಆ್ಯಡ್ ಆನ್ ಕೂಡ ಇದರಲ್ಲಿದೆ. ಅದೇ ರೀತಿ ನಿರ್ದಿಷ್ಟ ಪ್ರದೇಶದಲ್ಲಿ ಲೋಕಲೈಸ್ಡ್ ಕೆಲಮಿಟಿ ಅಂತ ಹೇಳ್ತೀವಿ, ಅಂತಲ್ಲಿ ಅಂದರೆ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನಮಗೆ ಮಳೆ ಬಂದಾಗ ಅಲ್ಲಿ ಏನಾದರೂ ಬೆಳೆ ನಷ್ಟ ಆದಾಗ ಅಲ್ಲಿ ಕೊಡ್ತಕ್ಕಂಥದ್ದು ಒಂದು ಅವಕಾಶ ಇದೆ. ಅದೇ ರೀತಿ ಈ ಒಂದು ಯೋಜನೆಯಲ್ಲಿ ಈಗ ನಾವು ಈ ಪೆರಿನಿಯಲ್ ಕ್ರಾಪ್ಸ್ ಅಂದರೆ ತೋಟಗಾರಿಕೆ ಅಥವಾ ಬಹುವಾರ್ಷಿಕ ಬೆಳೆಗಳಲ್ಲಿ ಅದಕ್ಕೊಂದು ಸಪ್ರೇಟಾಗಿ ಹವಾಮಾನಾಧಾರಿತ ಬೆಳೆ ವಿಮೆ ಅಂತ ಇದೆ. ಅದರಲ್ಲಿ ಕೂಡ ಅದು ತೋಟಗಾರಿಕೆ ಇಲಾಖೆಯಿಂದ ಅದನ್ನು ಬೆಳೆ ವಿಮೆ ಒಂದು ಪದ್ಧತಿಯನ್ನು ಅನುಷ್ಠಾನ ಮಾಡಲಾಗ್ತದೆ. ನಮ್ಮ ಇಲಾಖೆಯಲ್ಲಿ PMFBY ಅಂತಂದರೆ ಅದನ್ನು ನಾವು ಅನುಷ್ಠಾನ ಮಾಡ್ತೀವಿ. ಇದು ಮುಖ್ಯವಾಗಿ ಇದರಲ್ಲಿ ಹೇಳಬೇಕು ಅಂತಂದರೆ ಬೆಳೆ ಕಟಾವು ಪ್ರಯೋಗಗಳು, ಈ ಒಂದು ನಾನು ಆಗಲೇ ಹೇಳಿದಾಗೆ ಈ ಇನ್ಶೂರೆನ್ಸ್ ಯೂನಿಟ್ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಮಾಡಬೇಕಾದ್ರೆ ಬೆಳೆ ಕಟಾವು ಪ್ರಯೋಗಗಳ ಆಧಾರದ ಮೇಲೆ ಅಂದರೆ ಇಳುವರಿಯನ್ನು ಕ್ಯಾಲ್ಕುಲೇಟ್ ಮಾಡಿ ಅದ್ರ ಬೇಸ್ ಮೇಲೆ ನಾವು ಕ್ಲೇಮ್ಸನ್ನು ಕೊಡ್ತಕ್ಕಂಥದ್ದು ಈ ಯೋಜನೆ. ಮತ್ತು ಅದೇ ರೀತಿ ಹೋಬಳಿ ಮಟ್ಟದಲ್ಲಿ ಆದರೆ 10 ಬೆಳೆ ಕಟಾವು ಪ್ರಯೋಗ ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆದರೆ 4 ಬೆಳೆ ಕಟಾವು ಪ್ರಯೋಗಗಳನ್ನು ಮಾಡಿ ಅದರದ್ದು ಒಂದು ಸರಾಸರಿ ಇಳುವರಿಯನ್ನು ಲೆಕ್ಕ ಹಾಕಿ ಆಮೇಲೆ ಅದನ್ನು ಅಂದರೆ ನಾವು ಗಮನಿಸಬೇಕಾದ್ದು ಅಂತಂದರೆ ರೈತರು ಕಳೆದ 7 ವರ್ಷಗಳಲ್ಲಿ, ಅಂದರೆ 2 ವರ್ಷಗಳನ್ನು ಬಿಟ್ಟು ಯಾವುದು ಬರಗಾಲ ಅಥವಾ ಅತಿವೃಷ್ಟಿಯಿಂದ ಏನು ಎಕ್ಸ್ಟ್ರೀಮ್ ಕಂಡೀಷನ್ಸ್ ಇರ್ತದೆ, ಅತಿ ಕಡಿಮೆ ಇಳುವರಿ ಬಂದಂಥ ವರ್ಷಗಳನ್ನು ಬಿಟ್ಟು 5 ವರ್ಷಗಳ ಸರಾಸರಿಯನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ಆ ಒಂದು ಆಧಾರದ ಮೇಲೆ ಈ ಪ್ರತಿ ಅಂದರೆ ಯಾವ ಸೀಸನ್ನಲ್ಲಿ ನಾವು ಮಾಡ್ತೀವಿ ಅದರ ಹಿಂದಿನ 5 ವರ್ಷದ ಸರಾಸರಿಗಿಂತ ಈ ವರ್ಷದ ಏನು ಪ್ರೆಸೆಂಟ್ ಕಂಡೀಷನ್ನಲ್ಲಿ ಏನು ಸೀಸನ್ನಲ್ಲಿ ಇಳುವರಿ ಬಂದಿರ್ತದೆ ಅದನ್ನು ಬೆಳೆ ಕಟಾವು ಪ್ರಯೋಗಗಳ ಆಧಾರದ ಮೇಲೆ ತಗೊಂಡು ಅದು ಏನಾದರೂ 5 ವರ್ಷದ ಸರಾಸರಿಗಿಂತ ಕಡಿಮೆ ಇಳುವರಿ ಬಂದಂಥ ಸಂದರ್ಭದಲ್ಲಿ ಆ ಇನ್ಶೂರೆನ್ಸ್ ಯೂನಿಟಲ್ಲಿ ಮಾಡಿದಂಥ ಎಲ್ಲ ಅಂದರೆ ಎನ್ರೋಲ್ ಆದಂಥ ಮಾಡಿದಂಥ ಎಲ್ಲ ರೈತರಿಗೂ ಕೂಡ ಬೆಳೆ ನಷ್ಟ ಪರಿಹಾರವನ್ನು ನಾವು ಅಂದಾಜು ಕ್ಯಾಲ್ಕುಲೇಟ್ ಮಾಡಿ ಆ ಎಲ್ಲ ರೈತರಿಗೂ ಕೂಡ ಬೆಳೆ ವಿಮೆ ಪರಿಹಾರವನ್ನು ಕೊಡಲಾಗ್ತದೆ. ಆಮೇಲೆ ಮುಖ್ಯವಾಗಿ ನಮಗೆ ರೈತರು ನಮ್ಮ ಈ ಇಲಾಖೆಯಿಂದ ಕಳೆದ ವರ್ಷದಿಂದ ರೈತರ ಕರೆ ಕೇಂದ್ರವಂತ ಅಂಥೇಳಿ ನಾವು ಮಾಡಿದ್ದೀವಿ. ಏನಾದರೂ ಸಮಸ್ಯೆಗಳಿದ್ದಲ್ಲೇ ರೈತರು ಈ ಒಂದು ನಮ್ಮದು ಟೋಲ್ ಫ್ರೀ ನಂಬರ್ ಇದೆ 1800 425 3553, ಅಂದರೆ 1800 425 3553. ಈ ಒಂದು ಕರೆಗೆ, ಈ ಒಂದು ಸೆಂಟರ್ಗೆ ನಮಗೆ ಕರೆ ಮಾಡಿದರೆ ಈ ಬೆಳೆ ವಿಮೆ ಸಂಬಂಧಪಟ್ಟಂಗೆ ಅಥವಾ ಇನ್ನಿತರ ಯಾವುದೇ ಒಂದು ಇಲಾಖೆಗೆ ಸಂಬಂಧಪಟ್ಟಂಥ ಯೋಜನೆಗಳ ಬಗ್ಗೆ ಆಗಲಿ ರೈತರು ಕರೆ ಮಾಡಿ ಕೇಳಿದರೆ ಅದನ್ನು ನೇರವಾಗಿ ರೈತರಿಗೆ ಅದರ ಬಗ್ಗೆ ಪರಿಹಾರವನ್ನು, ಸೂಕ್ತ ಸಲಹೆಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಇಲಾಖೆಯಲ್ಲಿದೆ. ಬೆಳೆ ವಿಮೆಯಲ್ಲಿ ನಮ್ಮ ರೈತರು ಈಗ ನಾವು ಓವರಾಲ್ ನೋಡಿದರೆ, ಸ್ಟೇಟ್ ಆ್ಯಸ್ ಎ ಹೋಲ್ ನೋಡಿದರೆ ನಮ್ಮಲ್ಲಿ ಸುಮಾರು ಇನ್ನೂ 25%, 25% ಮಾತ್ರ ರೈತರು ಬೆಳೆ ವಿಮೆಗೆ ನೋಂದಣಿ ಮಾಡ್ತಾ ಇದ್ದಾರೆ. ನಮ್ಮದು ಒಂದು ಏನು ಅಂದರೆ ಸಾಕಷ್ಟು ಇಲಾಖೆಯಿಂದ ಪ್ರಚಾರ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಈ ಒಂದು ವಿಮಾ ಯೋಜನೆಯಲ್ಲಿ ಪಾಲ್ಗೊಂಡು ಇದರ ಉಪಯೋಗವನ್ನು ಪಡೆದುಕೊಳ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಏನೇ ಹೇಳಿ ಬೆಳೆ ಹಾನಿ ಇನ್ನಿತರ ಸಂದರ್ಭದಲ್ಲಿ ರೈತರಿಗೆ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಕೈ ಹಿಡಿಯಲಿದೆ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳಬಹುದು. ಇತ್ತೀಚೆಗೆ ಕೋಳಿ ಸಾಕಾಣಿಕೆ ಕೃಷಿಯ ಒಂದು ಭಾಗವಾಗಿದೆ. ಕಡಿಮೆ ಖರ್ಚಿನಲ್ಲಿ ಮತ್ತು ಸುಲಭವಾಗಿ ಕೈಗೊಳ್ಳಬಹುದಾದ ಕೋಳಿ ಸಾಕಣೆಯನ್ನು ಇಂದು ಲಕ್ಷಾಂತರ ಜನರು ಉದ್ಯಮವನ್ನಾಗಿ ಮಾಡಿಕೊಂಡಿದ್ದಾರೆ. ಕೋಳಿ ಸಾಕಣೆಯು ಎಲ್ಲ ವರ್ಗದ ರೈತರು ಕೈಗೊಳ್ಳಬಹುದಾದ ಮತ್ತು ಭೂಮಿ ಇಲ್ಲದವರಿಗೂ ಲಾಭದಾಯಕ ಉದ್ಯಮವಾಗಿದೆ. ಇವುಗಳ ಸಾಕಣೆ ಅತ್ಯಂತ ಸುಲಭ ಹಾಗೂ ಸರಳ ಎನ್ನುತ್ತಾರೆ ಬೆಂಗಳೂರು ಹೆಬ್ಬಾಳದ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ವೈದ್ಯಕೀಯ ಸೂಕ್ಷ್ಮ ಜೀವಿಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ BM Veeregowda ಅವರು.
ಕೃಷಿ ಪ್ರಧಾನವಾದ ನಮ್ಮ ಭಾರತ ದೇಶದಲ್ಲಿ ಸಮಗ್ರ ಕೃಷಿಗೆ ಆದ್ಯತೆ ಕೊಡುತ್ತಾ ಕೃಷಿ ಜೊತೆ ಜೊತೆಗೇನೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ ಹೀಗೆ ಹಲವಾರು ಉದ್ಯಮಗಳನ್ನು ನಮ್ಮ ರೈತರು ಕೃಷಿಯ ಜೊತೆಗೆ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಈ ಉಪಕಸುಬುಗಳಾಗಿದ್ದ ಈ ಎಲ್ಲ ಉದ್ಯಮಗಳು ಈಗ ಒಂದು ಅಗಾಧ ರೀತಿಯಲ್ಲಿ ಬೆಳೆದು ಉದ್ಯಮವಾಗಿ ಬೆಳೆದು ನಿಂತಿವೆ. ಇದಕ್ಕೆ ಪ್ರಮುಖ ಕಾರಣಗಳೇನಪ್ಪ ಅಂತಂದರೆ ಉತ್ತಮ ತಳಿಗಳ ಅಭಿವೃದ್ಧಿ, ಪೌಷ್ಟಿಕ ಆಹಾರದ ಗುಣಮಟ್ಟದ ಆಹಾರ ಲಭ್ಯತೆ ಮತ್ತು ಈ ಜಾನುವಾರುಗಳಿಗೆ ಅಥವಾ ಕುಕ್ಕುಟ ಉದ್ಯಮಕ್ಕೆ ಬರುವಂಥ ರೋಗ ರುಜಿನಗಳನ್ನು ಸಮರ್ಪಕವಾಗಿ ನಾವು ನಿಭಾಯಿಸುವಲ್ಲಿ ಲಸಿಕೆಗಳನ್ನು ಕೂಡ ನಾವು ಕಂಡುಹಿಡಿದಿದ್ದೇವೆ. ಹೀಗೆ ಉತ್ತಮ ನಿರ್ವಹಣೆ, ಜೈವಿಕ ಸಂರಕ್ಷಣೆ ಮತ್ತು ರೋಗಗಳ ನಿರ್ವಹಣೆಯಲ್ಲಿ ಲಸಿಕೆಗಳನ್ನು ಉಪಯೋಗಿಸಿಕೊಂಡಿದ್ದೆ. ಅದರಲ್ಲಿ ನಮ್ಮ ಈ ಕೃಷಿ ಜೊತೆ ಜೊತೆಗೆ ಕಸುಬುಗಳು, ಕುಕ್ಕಟ ಉದ್ಯಮವನ್ನು ನಾವು ಲಾಭದಾಯಕವಾಗಿ ನಾವು ಅದನ್ನು ಪರಿಗಣಿಸಬಹುದಾಗಿದೆ. ಇನ್ನು ಕುಕ್ಕಟ ಉದ್ಯಮ ಅಂತ ನಾವು ಹೇಳಬೇಕಾದ್ರೆ ನಮ್ಮ ಏನು ಕೋಳಿ ಮಾಂಸ ಅಥವಾ ಮೊಟ್ಟೆ ನಾವೇನು ಹೇಳ್ತೀವಿ ಅದು ನಮ್ಮ ಬೆಳೆಯುವ ಮಕ್ಕಳಿಗಾಗ್ಬೋದು ಅಥವಾ ನಮ್ಮ ವಯಸ್ಕರಿಗಾಗ್ಬೋದು ನಮಗೆ ಅತ್ಯಂತ ಒಂದು ಸುಲಭವಾಗಿ ದಕ್ಕುವಂತಹ ಒಂದು ಸಸಾರಜನಕದ ಪ್ರೋಟೀನ್ ಅಂಶದ ಒಂದು ಮೂಲ ಆಗರವೇ ಆಗಿದೆ. ಉತ್ತಮ ನಿರ್ವಹಣೆ ಅಂದರೆ ಏನು? ಆ ಒಂದು ವಯಸ್ಕ ಕೋಳಿಗಳಿರ್ತವೆ, ಎಳೆ ಕೋಳಿಗಳಿರ್ತವೆ, ಮರಿ ಇರ್ತವೆ ಅಥವಾ ರೋಗಗ್ರಸ್ತ ಕೋಳಿಗಳಿರ್ತವೆ. ಎಲ್ಲ ಯಾವುದನ್ನು ಒಂದಕ್ಕೊಂದು ಮಿಶ್ರಣ ಮಾಡದೆ ಅದನ್ನು ಬೇರೆ ಬೇರೆಯಾಗಿ ಬೇರ್ಪಡಿಸಿ ಅವನ್ನು ನಾವು ನಿರ್ವಹಣೆ ಮಾಡಬೇಕಾಗುತ್ತೆ. ಇನ್ನು ಯಾವುದೇ ಅಪರಿಚಿತ ವ್ಯಕ್ತಿ ಅಥವಾ ಯಾವುದೋ ಒಂದು ಆಹಾರದ ತುಂಬಿದ ಒಂದು ಲಾರಿ ಆಗ್ಬೋದು, ಬೇರೆ ಯಾರೇ ಆಗಲಿ ಆ ಕೋಳಿ ಫಾರಂ ಒಳಗಡೆ ಬಂದಾಗ ಅವರಿಗೆ ನಾವು ಜೈವಿಕ ಸಂರಕ್ಷಣೆಗೆ ಒಳಪಡಿಸದೆ ಅವರನ್ನು ಒಳಗಡೆ ಬಿಡಬಾರ್ದು. ಜೈವಿಕ ಸಂರಕ್ಷಣೆ ಅಂತಂದರೆ ನಮ್ಮ ಆರೋಗ್ಯವಂತ ಕೋಳಿಗೂ ಮತ್ತು ರೋಗವನ್ನು ಉಂಟು ಮಾಡುವ ಕ್ರಿಮಿಗೂ ಮಧ್ಯದಲ್ಲಿ ಸದೃಢವಾದ ಒಂದು ಗೋಡೆಯನ್ನು ನಿರ್ಮೂಲನ ಮಾಡಿ ರೋಗಗ್ರಸ್ತ ಕ್ರಿಮಿಯು ಆರೋಗ್ಯವಂತ ಕೋಳಿಗಳಿಗೆ ಅವು ತಲುಪದಂತೆ ನೋಡಿಕೊಳ್ಳುವುದೇ ಒಂದು ಜೈವಿಕ ಸಂರಕ್ಷಣೆಯ ನಮ್ಮ ಉದ್ದೇಶ ಆಗಿದೆ. ಕೋಳಿ ಫಾರಂ ಒಳಗಡೆ ಎಂಟ್ರಿ ಆಗೋಕ್ಕೆ ಮೊದಲು, ಪ್ರವೇಶಿಸುವ ಮೊದಲು ನಮಗೆ ಅಗತ್ಯವಿದೆಯೇ ಅಂತ ನಾವು ಮನಗಾಣಬೇಕಾಗುತ್ತೆ. ಅಗತ್ಯವಿದ್ದಲ್ಲಿ ಮಾತ್ರ ನಾವು ಕೋಳಿ ಮನೆಗೆ ಅಥವಾ ಕೋಳಿ ಮರಿ ಮಾಡಿಸುವ ಮನೆಗೆ ನಾವು ಅದನ್ನು ಪ್ರವೇಶ ಮಾಡಬೇಕಾಗುತ್ತೆ. ಪ್ರವೇಶ ಮಾಡೋಕ್ಕೆ ಮೊದಲು ಆ ನಮ್ಮ ಪ್ರವೇಶ ದ್ವಾರದಲ್ಲಿ ಇರುವಂತಹ ಕ್ರಿಮಿನಾಶಕ ಔಷಧಿಯನ್ನು ನಾವು ಒಂದು ಹಳ್ಳದ ರೂಪದಲ್ಲಿ ಮಾಡಿ ಅದೊಂದು ದ್ರಾವಣವನ್ನು ನಾವು ಸಿಂಪಡಿಸುತ್ತೇವೆ. ಅದರಲ್ಲಿ ವಾಹನ ಆಗ್ಬೋದು ಅಥವಾ ನಾವು ಮೇವು ಸಾಕಾಣಿಕೆಯ ಕೈಗಾಡಿಗಳಾಗ್ಬೋದು ಅಥವಾ ನಮ್ಮ ಪಾದರಕ್ಷೆಗಳಾಗ್ಬೋದು, ಅದನ್ನು ನಾವು ಸಿಂಪಡಿಸ್ಕೊಂಡು ಲಾರಿಗಳೇ ಅಥವಾ ಬೇರೆ ಯಾವುದೇ ಕೈಗಾಡಿಗಳಾದರೆ ಅದರ ಮೇಲೆಲ್ಲ ನಾವು ಕ್ರಿಮಿನಾಶಕ ಔಷಧಿ ಸಿಂಪಡಿಸಿ ನಂತರವಷ್ಟೇ ಇವೆಲ್ಲ ನಾವು ಒಳಗಡೆ ಬಿಡಬೇಕಾಗುತ್ತೆ.
ಇನ್ನು ಮುಖ್ಯವಾಗಿ ಕೋಳಿ ಸಾಕಣೆಯಲ್ಲಿ ರೋಗ ತಡೆಗಟ್ಟಲು ಅತ್ಯಂತ ಮುಖ್ಯವಾದುದು ನೈರ್ಮಲ್ಯವನ್ನು ಕಾಪಾಡುವುದು. ನೀರುಣಿಕೆ ಪಾತ್ರೆಗಳಲ್ಲೂ ಕೋಳಿಗಳ ಆಹಾರ ಡಬ್ಬಿಗಳಲ್ಲೂ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿಗೆ ಅವಕಾಶ ಸಿಗಬಾರದು. ಪ್ರತಿದಿನವೂ ನೀರುಣಿಕೆ ಮತ್ತು ಆಹಾರದ ಪಾತ್ರೆಗಳನ್ನು ಶುದ್ಧ ನೀರಿನಿಂದ ತೊಳೆಯಬೇಕು.
ಇನ್ನು ಸಾಮಾನ್ಯವಾಗಿ ನಮ್ಮ ಕೋಳಿಗಳಿಗೆ ಬರುವ ಕಾಯಿಲೆಗಳೇ ಅಂತಂದರೆ ಇದರಲ್ಲಿ ಪ್ರಮುಖವಾಗಿ ನಾವು ಹೇಳ್ಬೇಕಂದ್ರೆ ಬ್ಯಾಕ್ಟೀರಿಯಾದಿಂದ ಅಥವಾ ಸೂಕ್ಷ್ಮಾಣು ಜೀವಿಗಳಿಂದ ಬರುವಂಥ ಕಾಯಿಲೆಗಳು, ಇನ್ನು ವಿಷಾಣು ಅಥವಾ ವೈರಸ್ನಿಂದ ಬರುವಂಥ ಕಾಯಿಲೆಗಳಾಗ್ಬೋದು, ತದನಂತರ ಜಂತು ಹುಳುಗಳ ಬಾಧೆ ಅಥವಾ ಪರೋಪ ಜೀವಿಗಳಿಂದ ಬರುವಂಥ ಕಾಯಿಲೆಗಳಂತ ನಾವು ಹೇಳ್ಬೋದು. ಇನ್ನು ಸಾಮಾನ್ಯವಾಗಿ ಬರುವಂತಹ ಬ್ಯಾಕ್ಟೀರಿಯಾ ಅಥವಾ ಸೂಕ್ಷ್ಮಾಣು ಜೀವಿಗಳ ರೋಗಗಳು ಅಂತಂತಂದರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇದರಲ್ಲಿ ಸಾಲ್ಮೊನಲೋಸಿಸ್ ಅಂತ ಹೇಳ್ತೀವಿ. ಇದರ ಒಂದು ತತ್ಸಮ ರೂಪವಾದ ಒಂದು ಕಾಯಿಲೆ ನಮ್ಮ ಮನುಷ್ಯರಲ್ಲಿ ಕೂಡ ನಾವು ಟೈಫಾಯ್ಡ್ ಅಂತ ಏನು ಕರಿತೀವಿ ಅದರಲ್ಲಿ ಬರ್ತವೆ. ಹೆಚ್ಚಿನ ಜನ ಈ ಟೈಫಾಯ್ಡ್ ಅಥವಾ ಸಾಲ್ಮೊನೆಲ್ಲಾ ಕಾಯಿಲೆಗಳನ್ನು ಹಸಿ ಮೊಟ್ಟೆ ಸೇವಿಸೋದ್ರಿಂದ ಆಗ್ಬೋದು ಅಥವಾ ಅರಬೆಂದ ಕೋಳಿ ಮಾಂಸದಿಂದ ಕೂಡ ಅದನ್ನು ಪಡೆಯಬಹುದಾಗಿದೆ. ಆದ್ದರಿಂದ ನಮ್ಮ ಕೋಳಿಗಳಲ್ಲೇ, ತಾಯಿ ಕೋಳಿಗಳಲ್ಲಿ ಅಥವಾ ಸಂವರ್ಧನೆಗಾಗಿ ಉಪಯೋಗಿಸುವ ಕೋಳಿಗಳಲ್ಲಿ ಸಾಲ್ಮೊನೆಲ್ಲಾ ಕಾಯಿಲೆ ಇದೆಯೇ ಇಲ್ಲವೇ ಎಂಬುದರ ಬಗ್ಗೆ ನಾವು ವರ್ಷಕ್ಕೆ 2 ಬಾರಿ ಅತ್ಯಂತ ಸುಲಭವಾದ ಒಂದು ರಕ್ತ ಪರೀಕ್ಷೆಯಿಂದ ನಾವು ಕಂಡುಹಿಡ್ತೀವಿ. ಈ ಥರ ವರ್ಷಕ್ಕೆ 2 ಬಾರಿ ಕಂಡುಹಿಡಿದು ಆ ಯಾವುದೇ ಒಂದು ರೋಗ ಇದರಲ್ಲಿ ಇದೆ ದೃಢಪಟ್ಟಿದ್ದ ಕೂಡಲೇ ಆ ಒಂದು ಮನೆಯಲ್ಲಿರುವ ಕೋಳಿಗಳನ್ನು ನಾವು ನಿರ್ಮೂಲನ ಮಾಡ್ತಿದ್ದೀವಿ. ಹಾಗಾಗಿ ಸಾಲ್ಮೊನೆಲ್ಲಾ ಕಾಯಿಲೆ ಮತ್ತೊಂದು ಇದರ ವಿಶೇಷಣೆ ಅಂತಂದರೆ ತಾಯಿ ಕೋಳಿಯಿಂದ ಮರಿ ಕೋಳಿಗೆ ಮೊಟ್ಟೆ ರೂಪ ಮುಖಾಂತರ ಬರುವುದಾಗಿರೋದ್ರಿಂದ ಈ ಸಾಲ್ಮೊನೆಲ್ಲಾ ಎಂಬ ಬ್ಯಾಕ್ಟೀರಿಯಾ ಕಾಯಿಲೆಗಳನ್ನು ನಾವು ಸಾಮಾನ್ಯವಾಗಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕೋಳಿ ಸಂವರ್ಧನಾ ಫಾರ್ಮ್ಗಳಿಂದ ನಾವು ನಿರ್ಮೂಲನ ಈಗಾಗಲೇ ಮಾಡಿದ್ದೀವಿ. ಹಾಗಾಗಿ ಹಾಗೂ ಹೇಳೋದಾದರೆ ಈ ಸಾಲ್ಮೊನೆಲ್ಲಾ ಕಾಯಿಲೆಗೆ ಹೆಚ್ಚಿನ ಚಿಕಿತ್ಸೆ ಇಲ್ಲದೇ ಇರೋದ್ರಿಂದ ಕೋಳಿಗೆ ಕಾಯಿಲೆ ಬಂದಿದ ತಕ್ಷಣ ಆ ಕೋಳಿಯನ್ನು ನಿರ್ಮೂಲನ ಮಾಡಿ ರೋಗಗ್ರಸ್ತ ಕೋಳಿಗಳ ಜೊತೆ ಆರೋಗ್ಯವಂತ ಕೋಳಿಗಳನ್ನು ನಾವು ಮಿಶ್ರಣ ಮಾಡದೇ ಇರೋದೇ ಇದು ಒಂದು ತಡೆಗಟ್ಟುವ ಒಂದು ವಿಧಾನವಾಗಿದೆ. ಇನ್ನು ತದನಂತರ ಎರಡನೇ ಪ್ರಮುಖವಾದ ಬ್ಯಾಕ್ಟೀರಿಯಾ ಕಾಯಿಲೆ ಅಂತಂದರೆ ಮೈಕೋಪ್ಲಾಸ್ಮಾ ಅಂತ ಕರಿತೀವಿ ನಾವು. ಇದು ಒಂದು ಬ್ಯಾಕ್ಟೀರಿಯಾ, ಅದು ಒಂದು ಅತ್ಯಂತ ಸೂಕ್ಷ್ಮವಾದ ಒಂದು ಬ್ಯಾಕ್ಟೀರಿಯಾ ಜಾತಿಗೆ ಸೇರಿದ ಮೇಲಿನ ಕವಚವೇ ಇಲ್ಲದೆ ಇರುವಂಥ ಒಂದು ಬ್ಯಾಕ್ಟೀರಿಯಾ ಆಗಿದೆ. ಹಾಗಾಗಿ ನಾವು ಯಾವುದೇ ಔಷಧಿಗಳನ್ನು ಈ ಕಾಯಿಲೆಗೆ ಕೊಟ್ಟಿದ್ದೇ ಆಗದಲ್ಲಿ ಈ ಬ್ಯಾಕ್ಟೀರಿಯಾ ಮೇಲೆ ಔಷಧಿಗಳು ಯಾವುದೇ ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ನಮ್ಮ ಸಂವರ್ಧನಾ ಕೋಳಿಗಳಿಂದ ಹಿಡಿದು ಯಾವುದೇ ಕೋಳಿಗಳಲ್ಲಿ ಮೈಕೋಪ್ಲಾಸ್ಮಾ ಕಾಯಿಲೆ ಇದೆಯೇ ಇಲ್ಲ ಅಂತ ಮತ್ತೊಂದು ರಕ್ತ ಪರೀಕ್ಷೆಯನ್ನು ಮಾಡಿ ಈ ಕೋಳಿಗಳಲ್ಲಿ ಆ ಕಾಯಿಲೆ ಇಲ್ಲ ಅಂತ ದೃಢಪಡಿಸಿದ ನಂತರವಷ್ಟೇ ಆ ಕೋಳಿಗಳಿಂದ ಮೊಟ್ಟೆ ಮತ್ತು ಮರಿಗಳನ್ನು ನಾವು ಉತ್ಪಾದನೆ ಮಾಡಿ ನಮ್ಮ ರೈತರಿಗೆ ಅಥವಾ ಬೇರೆ ಒಂದು ಕೋಳಿ ಸಾಕಾಣಿಕೆದಾರರಿಗೆ ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಇನ್ನು ಕೆಲವೊಂದು ಅಪರೂಪವಾದ ಕಾಯಿಲೆಗಳೇನಂತಂದರೆ ನಾವು ಕೋಳಿ ನೆಗಡಿ ಅಂತೀವಿ. ನಮಗೆ ಹೇಗೆ ನೆಗಡಿ ಬರ್ತವೆ ಆ ಥರ ಕೋಳಿ ನೆಗಡಿ ಆಗ್ಬೋದು. ಮತ್ತೊಂದು ಕಾಯಿಲೆ ಪ್ಯಾಶ್ಚರಲೋಸಿಸ್ ಅಂತ ನಾವು ಮೊಟ್ಟೆ ಕೋಳಿಗಳಲ್ಲಿ ಮಾತ್ರ ಅದು ಯಥೇಚ್ಛಾಗಿ ಕಂಡು ಬರ್ತಾ ಇದೆ. ಈ ನಾವು ಏನು ತೀರ ಪ್ರದೇಶಗಳು, ನಮ್ಮ ಆಂಧ್ರ ಪ್ರದೇಶ ಆಗ್ಬೋದು ಅಥವಾ ನಮ್ಮ ಕರಾವಳಿ ಪ್ರದೇಶದಲ್ಲಿ ಆಗ್ಬೋದು, ಈ ಕಾಯಿಲೆ ಮೊಟ್ಟೆ ಕೋಳಿಗಳಲ್ಲಿ ಅತಿ ಹೆಚ್ಚಾಗಿ ಬರ್ತಾ ಇದೆ. ಮಾಂಸ ಕೋಳಿಗಳಲ್ಲಿ ಇದರ ಒಂದು ಪ್ರಭಾವ ತುಂಬ ಕಡಿಮೆ ಇರೋದ್ರಿಂದ ಅದರ ಬಗ್ಗೆ ನಾವು ನಾಟಿ ಕೋಳಿಗಳಲ್ಲಿ ಅಥವಾ ನಮ್ಮ ರೈತಾಪಿ ಜನರು ಹಿತ್ತಲಿನ ಕೋಳಿಗಳಲ್ಲಿ ಸಾಕುವಂಥ ಕೋಳಿಗಳಲ್ಲಿ ಈ ಕಾಯಿಲೆಯ ಪ್ರಭಾವ ಹೆಚ್ಚು ಇರೋದಿಲ್ಲ. ಇನ್ನು ಈ ಮೊದಲೇ ಹೇಳ್ದಂಗೆ ನಾನು ಜೈವಿಕ ಸಂರಕ್ಷಣೆ ಏನಂದ್ರೇನು, ಶುದ್ಧವಾದ ನೀರು ಕೊಡಬೇಕು, ಶುದ್ಧವಾದ ಆಹಾರ ಕೊಡಬೇಕು, ಅದು ಬ್ಯಾಕ್ಟೀರಿಯಾ ಅಥವಾ ವೈರಸ್ಗಳಿಂದ ಮುಕ್ತವಾಗಿರಬೇಕು. ಈ ಥರ ನೀವು ಶುದ್ಧವಾದ ಆಹಾರ ಅಥವಾ ನೀರು ಕೊಡದೇ ಇಲ್ಲಂದರೆ, ಅಥವಾ ನಾವೇನು ಹಿಂಡಿ ಸಸಾರಜನಕದ ಮೂಲ ಆಹಾರವಾಗಿ ನಾವು ಕಡಲೆಕಾಯಿ ಹಿಂಡಿ ಅಥವಾ ಬೇರೆ ಯಾವುದೋ ಒಂದು ಬೆಳೆಗಳ ಪೂರಕವಾದ ಹಿಂಡಿ ಕೊಡೋ ಬದಲು ಕೆಲವರು ಇತ್ತೀಚೆಗೆ ಮೀನಿನ ಮಿಶ್ರಣವನ್ನು ಕೂಡ ನಾವು ಕೊಡ್ತಾ ಇದ್ದೀವಿ ಸಸಾರಜನಕದ ಅಂಗವಾಗಿ. ಆ ಮೀನಿನ ಮಿಶ್ರಣ ಕೊಟ್ಟಿದ್ದೇ ಆಗದಲ್ಲಿ ಈಕೋಲೈ ಎಂಬ ಒಂದು ಬ್ಯಾಕ್ಟೀರಿಯಾದಿಂದ ಕೋಲಿಬೆಸಿಲೋಸಿಸ್ ಅಂತ ಕಾಯಿಲೆ ನಾವು ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ಇದನ್ನು ನಾವು ಶುದ್ಧವಾದ ನೀರು ಮತ್ತು ಆಹಾರ ಮತ್ತು ಈ ಆಹಾರದ ಪುಡಿಯನ್ನು ನಾವು ಪೆಲ್ಲೆಟ್ ಮುಖಾಂತರ ಹೆಚ್ಚಿನ ಶಾಖಕ್ಕೆ ಒಳಪಡಿಸಿದ ಆಗಿದ್ದಲ್ಲಿ ಈ ಈಕೋಲೈ ಬ್ಯಾಕ್ಟೀರಿಯಾಗಳ ಪ್ರಮಾಣವನ್ನು ನಾವು ಕಡಿಮೆ ಮಾಡಿರೋದ್ರಿಂದ ಅದು ಕೂಡ ನಾವು ತಡೆಗಟ್ಟಬಹುದಾಗಿದೆ. ಇದಿಷ್ಟು ಸಂಕ್ಷಿಪ್ತವಾಗಿ ಬ್ಯಾಕ್ಟೀರಿಯಾದಿಂದ ಕೋಳಿಗಳಿಗೆ ಬರುವಂಥ ಕಾಯಿಲೆಗಳಿದ್ದಾವೆ. ಇನ್ನು ವೈರಾಣುವಿನಿಂದ ಬರುವಂಥ ಕಾಯಿಲೆಗಳು ಅನೇಕವಾಗಿದ್ದಾವೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಮತ್ತು ನಮ್ಮ ರೈತಾಪಿ ಜನರಿಗೆ ಚಿರಪರಿಚಿತವಾದ ಕಾಯಿಲೆ ಏನಪ್ಪ ಅಂತಂದರೆ ಕೊಕ್ಕರೆ ರೋಗ ಅಂತ. ಯಾಕಂದರೆ ನಮ್ಮ ನಾಟಿ ಕೋಳಿಗಳಿಗೆ ನಾವು ಏನಕ್ಕೆ ಹೇಳ್ತೀವಿ, ನಾಟಿ ಕೋಳಿ ಸಾಕಿ ನೀವು ಹಿತ್ತಲು ಅಂತಂದರೆ ಇದಕ್ಕೆ ಯಾವುದೇ ಕಾಯಿಲೆ ಬರಲ್ಲ, ನೀವು ಒಂದೇ ಒಂದು ಕಾಯಿಲೆಗೆ ಮಾತ್ರ ಚುಚ್ಚುಮದ್ದು ತಗೋಬೇಕು ಅಂತ ಹೇಳೋದಾದರೆ ಅದು ಕೊಕ್ಕರೆ ರೋಗ ಮಾತ್ರನೇ. ಈ ಕೊಕ್ಕರೆ ರೋಗಕ್ಕೆ ಯಾವುದೇ ಒಂದು ಔಷಧಿಗಳು ಅಥವಾ ಚಿಕಿತ್ಸೆ ಇಲ್ಲ. ಯಾಕಂದರೆ ಯಾವುದೇ ಒಂದು ವೈರಾಣು ಕಾಯಿಲೆಗಳಿಗೆ ನಮ್ಮ ಸದೃಢವಾದ ಲಸಿಕೆಗಳ ಲಭ್ಯ ಇರೋದ್ರಿಂದ ಅದನ್ನು ನಮ್ಮ ಕೃಷಿ ಪಶುವೈದ್ಯಕೀಯ ಮತ್ತು ಪಶು ಮೀನುಗಾರಿಕೆ ವಿಶ್ವವಿದ್ಯಾಲಯದ ಅಂಗಸಂಸ್ಥೆಯಾದ ಪ್ರಾಣಿ ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯಲ್ಲಿ ಕೂಡ ನಾವು ಈ ಒಂದು ಲಸಿಕೆಯನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಎಲ್ಲ ರೈತರಿಗೆ ಅವರ ಮನೆ ಬಾಗಿಲಿಗೆ ಇದನ್ನು ನಾವು ಸುಚರವಾಗಿ ಸರಬರಾಜು ಮಾಡಿ ಎಲ್ಲ ಕೋಳಿಗಳಿಗೆ ಆ ಮರಿ ಹಂತದಲ್ಲಿ ಆ ಕಣ್ಣಿನ ಮುಖಾಂತರವಾಗಲಿ ಅಥವಾ ಮೂಗಿನ ಹೊಳ್ಳೆಗಳ ಮುಖಾಂತರವಾಗಲಿ ಮೊದಲನೇ ಬಾರಿಗೆ ಲಸಿಕೆ ಕೊಟ್ಟು, ತದನಂತರ ವಯಸ್ಕ ಕೋಳಿಗಳು ಅವು ಮೊಟ್ಟೆ ಇಡೋಕೆ ಮೊದಲು ಒಂದು 20ರಿಂದ 22 ವಾರಗಳಲ್ಲಿ ಅದಕ್ಕೆ ಇಂಜೆಕ್ಷನ್ ಮುಖಾಂತರ ಮತ್ತೊಂದು ಲಸಿಕೆ ಕೊಡೋದ್ರಿಂದ, ನಾವು ಬೂಸ್ಟರ್ ಲಸಿಕೆ ಕೊಡೋದ್ರಿಂದ ಈ ಕೊಕ್ಕರೆ ರೋಗದ ವಿರುದ್ಧ ಸದೃಢವಾದ ರೋಗ ನಿರೋಧಕ ಶಕ್ತಿಯನ್ನು ನಾವು ಕೂಡ ಉತ್ಪತ್ತಿ ಮಾಡ್ಬೋದಾಗಿದೆ. ಇನ್ನು ಕೊಕ್ಕರೆ ರೋಗದ ಲಕ್ಷಣಗಳು ಏನಂತಂದರೆ ಅದರ ಹೆಸರೇ ಹೇಳುವಂತೆ ಅದು ಕತ್ತು ಬಾಗಿರುತ್ತದೆ, ಮತ್ತು ಹಸಿರು ಬಣ್ಣದ ಅಥವಾ ಹಸಿರು ಮಿಶ್ರಿತ ಬಿಳಿ ಬಣ್ಣದ ಭೇದಿ ಆಗ್ತಾ ಇರ್ತವೆ, ಮೊಟ್ಟೆ ಇಳುವರಲ್ಲಿ ಅಗಾಧವಾದ ಒಂದು ಕಡಿಮೆ ಆಗ್ತಾ ಇರ್ತವೆ. ಮತ್ತು ಯಾವುದೇ ಕೋಳಿಗಳು ಇದು ಈ ಕಾಯಿಲೆಯಿಂದ ಬಳಲಿ ಆದ ನಂತರ ಅದನ್ನು ಸಾವು ಖಚಿತ ಅಂತ ಕೂಡ ನಾವು ಹೇಳ್ಬೋದು. ಆದ್ದರಿಂದ ಈ ಕಾಯಿಲೆಗೆ ನಾವು ಪ್ರಯೋಗಾಲಯದಲ್ಲಿ ಕೂಡ ಒಂದು ರಕ್ತದ ಮಾದರಿಯನ್ನು ತೆಗೆದುಕೊಂಡು, ಸೀರಮ್ ಮಾದರಿಯನ್ನು ತೆಗೆದುಕೊಂಡು ಈ ಕಾಯಿಲೆ ಇದೆಯೇ ಇಲ್ಲ ಅಂತ ಕೂಡ ನಾವು ದೃಢಪಡಿಸ್ಬೋದು. ಅದೇ ರೀತಿಯಾಗಿ ಆ ಲಸಿಕೆ ಕೊಟ್ಟ ನಂತರವೂ ಲಸಿಕೆಯು ಸದೃಢವಾದ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡಿದೆಯೇ ಇಲ್ಲವೇ ಅಂತ ಕೂಡ ನಾವು ಒಂದು ರಕ್ತ ಮಾದರಿಯಲ್ಲಿ ನಾವು ಇದನ್ನು ಪರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಎರಡನೇ ಕಾಯಿಲೆ ವೈರಾಣುವಿಂದ ಬರುವಂಥ ಒಂದು ಕಾಯಿಲೆ, ಪ್ರಮುಖವಾದ ಕಾಯಿಲೆ ಅಂತಂದರೆ ಮೆರೆಕ್ಸ್ ಕಾಯಿಲೆ ಅಂತ ನಾವು ಹೇಳ್ತೀವಿ. ಈ ದಿನ ನಾವು ಮರಿ ಮಾಡಿಸುವ ಯಂತ್ರ ಮತ್ತು ಮರಿ ಮಾಡಿಸುವ ಕೊಠಡಿಯಲ್ಲಿ ಕೂಡ ನೋಡಿದ್ವಿ. ನಾವು ಒಂದು ದಿನದ ಮರಿಗಳನ್ನು ನಾವು ರೈತರಿಗೆ ನಾವು ನಮ್ಮ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಕುಕ್ಕಟ ವಿಭಾಗದಿಂದ ಕೂಡ ಅದನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಆ ರೈತರಿಗೆ ಈ ಮರಿಗಳನ್ನು ಕೊಡೋಕ್ಕೂ ಮೊದಲು ಒಂದನೇ ದಿನದಲ್ಲೇ ಈ ಮೆರೆಕ್ಸ್ ಕಾಯಿಲೆ ವಿರುದ್ಧ ಲಸಿಕೆ ನಾವು ಹಾಕ್ಬಿಟ್ಟೆ ಕೊಡ್ತಾ ಇದ್ದೀವಿ. ಅಂದರೆ ಮೆರೆಕ್ಸ್ ಕಾಯಿಲೆ ಕೂಡ ನಾವು ತಾಯಿ ಕೋಳಿಯಿಂದ ಮೊಟ್ಟೆ ಮುಖಾಂತರ ಮರಿಗೆ ಬರುವಂಥ ಆಗಿರುವುದರಿಂದ ಮತ್ತು ಇದರಿಂದ ಮೊಟ್ಟೆ ಉತ್ಪಾದನೆಯಲ್ಲಿ ಯಥೇಚ್ಛವಾಗಿ ಗಣನೀಯ ಕಡಿಮೆ ಆಗೋದ್ರಿಂದ ಆ ಲಸಿಕೆಯು ಪ್ರತಿ ಹಂತದಲ್ಲೂ -20 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕಡಿಮೆ ಉಷ್ಣಾಂಶದ ಅವಧಿಯಲ್ಲಿ ಶೇಖರಣೆ ಮಾಡಿರೋದ್ರಿಂದ ರೈತರಿಗೆ ಈ ಲಸಿಕೆ ಕೊಡೋದು ಕಷ್ಟ ಸಾಧ್ಯ ಆಗಿರ್ಬೋದು ಅನ್ನೋ ಉದ್ದೇಶದಿಂದ ನಾವೇ ಯಾಚರಿಯಲ್ಲಿ ಅಥವಾ ಕೋಳಿ ಮನೆಯಲ್ಲಿ ಆ ಲಸಿಕೆಯನ್ನು ಕೊಟ್ಟ ನಂತರವೇ ನಾವು ಆ ಮರಿನ ನಾವು ರೈತರಿಗೆ ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾಯಿಲೆ ಅಷ್ಟೊಂದು ನಾವು ವ್ಯಾಪಕವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಇಲ್ಲದೇ ಇದ್ರೂ ಕೂಡ ಒಮ್ಮೆ ಕಾಯಿಲೆ ಬಂತು ಅನ್ನೋದಾದರೆ ಸಾವು ಖಚಿತ ಅಂತಲೇ ಹೇಳ್ಬೋದು ಕೋಳಿಗಳಲ್ಲಿ. ಹಾಗಾಗಿ ಇದು ಕೂಡ ಒಂದು ಅಂಟುಜಾಡ್ಯ ಮತ್ತು ಸಾಂಕ್ರಾಮಿಕ ಕಾಯಿಲೆ ಅಂತಲೇ ಹೇಳ್ಬೋದು ನಾವು. ಇನ್ನು ಮೂರನೇ ಕಾಯಿಲೆ ನಮ್ಮ ಕೋಳಿಗಳಲ್ಲಿ ಬರುವಂಥ ಒಂದು ಪ್ರಮುಖವಾದ ಕಾಯಿಲೆ ಅಂದರೆ ಬರ್ಸಾ ಗ್ರಂಥಿಯ ಸೋಂಕು ರೋಗ ಅಥವಾ ಇನ್ಫೆಕ್ಷಿಯಸ್ ಬರ್ಸಲ್ ಡಿಸೀಸ್ ಅಂತ ಕರಿತೀವಿ. ಇದು ಪ್ರಮುಖವಾಗಿ ನಮ್ಮ ಹಿತ್ತಲ ಕೋಳಿಗಳು, ರೈತಾಪಿ ಜನಗಳಿಗೆ ಬರುವಂಥ ಕೋಳಿಗಳಿಗಿಂತ ನಾವು ವಾಣಿಜ್ಯ ಉದ್ದೇಶಕ್ಕಾಗಿ ಸಾಕುವಂಥವ ಮೊಟ್ಟೆ ಕೋಳಿಗಳಲ್ಲಿ, ಮಾಂಸ ಕೋಳಿಗಳಲ್ಲಿ ಬರ್ತವೆ. ಇದು ಬರ್ಸಾ ಗ್ರಂಥಿಯ ಸೋಂಕು ರೋಗ ಏನಪ್ಪ ಅಂತಂದರೆ, ಒಮ್ಮೆ ಈ ಕಾಯಿಲೆ ಬಂತು ಅಂದರೆ ಕೋಳಿಯು ತನ್ನ ರೋಗ ನಿರೋಧಕ ಶಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಯಾವುದೇ ರೋಗದ ವಿರುದ್ಧ ಏನೇ ಲಸಿಕೆ ಕೊಟ್ಟರೂ ಕೂಡ ಅದು ಕೋಳಿಯ ದೇಹದಲ್ಲಿ ಕಾರ್ಯ ಉತ್ಪತ್ತಿ ಕೆಲಸ ಮಾಡೋದಲ್ಲ, ರೋಗ ನಿರೋಧಕ ಶಕ್ತಿ ಕೂಡ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಈ ಬರ್ಸಾ ಗ್ರಂಥಿಯ ಸೋಂಕು ರೋಗದ ವಿರುದ್ಧ ಸಾಮಾನ್ಯವಾಗಿ ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸುವಂಥ ಕೋಳಿಗಳಲ್ಲಿ ನಾವು 11ನೇ ದಿನದಲ್ಲಿ ಮತ್ತು 27ನೇ ದಿನದಲ್ಲಿ ಕೂಡ ನಾವು ಕೊಟ್ಟು ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಟ್ಟಿದ್ದೇವೆ. ಇತ್ತೀಚೆಗೆ ಬರುವಂಥ ಒಂದು ಅಕ್ಕಿ ಜ್ವರ ಅಂತ ನೀವು ಕೇಳಿರ್ಬೋದು. ನಮ್ಮ ರೈತರಲ್ಲಿ ಅದರ ಬಗ್ಗೆ ಸಾಕಷ್ಟು ಅದರ ಬಗ್ಗೆ ಅಗಾಧವಾದ ಒಂದು ಪರಿಣಾಮ ಆಗಿರ್ಬೋದು. ಆದರೆ ಈ ಅಕ್ಕಿ ಜ್ವರ ನಮ್ಮ ಹೊರದೇಶದ ಕಾಯಿಲೆ, ಇದೊಂದು ವಿದೇಶಿ ಕಾಯಿಲೆ ಅಥವಾ ಎಕ್ಸಾಟಿಕ್ ಡಿಸೀಸ್ ಅಂತ ಕೂಡ ಕರಿತೀವಿ. ನಮ್ಮ ಭಾರತ ದೇಶದಲ್ಲೂ ಕೂಡ, ನಮ್ಮ ಪಶ್ಚಿಮ ಬಂಗಾಳದಲ್ಲಾಗ್ಬೋದು ಅಥವಾ ಆಂಧ್ರ ಪ್ರದೇಶದಲ್ಲಿ, ಇತ್ತೀಚೆಗೆ ಕೇರಳದಲ್ಲೂ ಕೂಡ ಈ ಕಾಯಿಲೆಗಳು ಆಗಿಂದಾಗೆ ಕಾಣಿಸ್ಕೊಂಡಿದ್ದಾವೆ. ಅಕ್ಕಿ ಜ್ವರ ಬಂದಿದ್ದ ಕೂಡಲೇ, ಬಂದ ಕೂಡಲೇ, ಕಂಡು ಕೂಡಲೇ ಅದು ಒಂದು ನಾವು ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ರೈತರು ಅದನ್ನು ತಿಳಿಸಬೇಕಾಗುತ್ತೆ. ಇಲಾಖಾ ಅಧಿಕಾರಿಗಳೇ ಬಂದು ನಮ್ಮ ಮನೆಯಲ್ಲಿರುವ ಎಲ್ಲ ಕೋಳಿಗಳನ್ನು ಕೂಡ ಸಂಪೂರ್ಣವಾಗಿ ಅವರು ವಶಪಡಿಸಿಕೊಂಡು ಅದನ್ನು ವಧಿಸಬೇಕಾಗುತ್ತೆ. ಅದರ ರೈತರಿಗೆ ಆ ಕೋಳಿಯ ಏನು ಪ್ರಮಾಣ, ಅದರದ್ದು ಕಾಸ್ಟ್ ಏನಿತ್ತು ಅದರದ್ದು ಅದನ್ನು ಕೊಟ್ಬಿಟ್ಟು ನಮ್ಮ ಇಲಾಖೆಯ ಅಧಿಕಾರಿಗಳು ಅದನ್ನು ವಶಪಡಿಸಿಕೊಂಡು ಎಲ್ಲ ಕೋಳಿಗಳನ್ನು ಕೂಡ ಅದನ್ನು ನಿರ್ಮೂಲನೆ ಮಾಡಿ ಆ ಕಾಯಿಲೆ ನಾವು ತಡೆಗಟ್ಟಿದ್ದೀವಿ. ಯಾಕಂದರೆ ಈ ಕಾಯಿಲೆಗೆ, ಅಕ್ಕಿ ಜ್ವರದ ಕಾಯಿಲೆಗೆ ಯಾವುದೇ ಲಸಿಕೆ ಆಗಲಿ, ಯಾವುದೇ ಪರಿಣಾಮಕಾರಿ ಔಷಧಿ ಆಗಲಿ ನಮ್ಮ ಪ್ರಪಂಚದ ಯಾವುದೇ ದೇಶದಲ್ಲಿ ಇದುವರೆಗೂ ಅದಕ್ಕೆ ನಾವು ಕಂಡುಹಿಡಿದಿಲ್ಲ. ರೈತ ಬಾಂಧವರಿಗೆ ನಾ ಕೊಡೋ ಮಾಹಿತಿ ಇಷ್ಟೇ. ನಿಮ್ಮಲ್ಲಿ ಯಾವುದೇ ಒಂದು ಕಾಯಿಲೆ ಬಂದ ಕೋಳಿಗೆ ಇಂಥದೇ ಕಾಯಿಲೆಯಿಂದ ಬಳಲ್ತಿದೆ ಅಂತ ಲಕ್ಷಣಗಳನ್ನು ನೋಡಿ ನಾವು ದೃಢಪಡಿಸೋದು ಕಷ್ಟ ಸಾಧ್ಯನೇ ಹೌದು. ಎಂಥ ಪರಿಣಿತ ಪಶುವೈದ್ಯರೇ ಆಗ್ಬೋದು, ಆ ಲಕ್ಷಣಗಳು ಒಂದು ಕಾಯಿಲೆಯ ಲಕ್ಷಣಗಳು ಮತ್ತೊಂದು ಕಾಯಿಲೆಯ ಲಕ್ಷಣಗಳು ಏರುಪೇರಾಗಿ ಆಗಿರೋದ್ರಿಂದ ಕಷ್ಟ ಸಾಧ್ಯ ಆಗಿರೋದ್ರಿಂದ ಸತ್ತ ಕೋಳಿಯನ್ನು ಹತ್ತಿರದ ಪಶುವೈದ್ಯರಿಗೆ ತಗೊಂಡು ಹೋಗಬೇಕು. ಇಲ್ಲ ಪಶುವೈದ್ಯಕೀಯ ಮಹಾವಿದ್ಯಾಲಯ ಆಗ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರ, ಪಶು ವಿಜ್ಞಾನ ಕೇಂದ್ರದಲ್ಲಿ ತಗೊಂಡೋಗಿ ಅದರ ಒಂದು ಮರಣೋತ್ತರ ಪರೀಕ್ಷೆ ಮಾಡಿ ಆ ಕಾಯಿಲೆಯನ್ನು ದೃಢಪಡಿಸಿಕೊಂಡ ನಂತರವೇ ನೀವು ಔಷಧೋಪಚಾರ ಮಾಡಬೇಕಾಗುತ್ತೆ. ಇನ್ನು ಸಾಲ್ಮೊನೆಲ್ಲ ಕಾಯಿಲೆ ಬಗ್ಗೆ ಮತ್ತು ಮೈಕೋಪ್ಲಾಸ್ಮಾ ಕಾಯಿಲೆ ಬಗ್ಗೆ ರೋಗ ಬರೋಕ್ಕೆ ಮೊದಲೇ ಕೋಳಿ ಮನೆಯಲ್ಲಿ ಒಂದು 5% ಕೋಳಿಗಳನ್ನು ರಕ್ತ ಪರೀಕ್ಷೆ ಮಾಡಿ ಆ ಕಾಯಿಲೆ ಇಲ್ಲ ಅಂತ ಮಾತ್ರವೇ ನಿಮ್ಮ ಕೋಳಿ ಮಾಂಸ ಮತ್ತು ಕೋಳಿ ಮೊಟ್ಟೆಯನ್ನು ಹೊರದೇಶಕ್ಕೆ ರಫ್ತು ಆಗಿ ಮಾಡಿ.
ವಿಶೇಷವೆಂದರೆ ಕೋಳಿ ಸಾಕಣೆಯಲ್ಲಿ ಹೆಚ್ಚಿನ ನಿರ್ವಹಣೆ ಅಗತ್ಯವಿಲ್ಲ. ಸರಿಯಾದ ನೈರ್ಮಲ್ಯ ಮತ್ತು ಕಾಳಜಿಯನ್ನು ಅನುಸರಿಸುವ ಮೂಲಕ ಕೋಳಿಗಳನ್ನು ರೋಗಗಳಿಂದ ರಕ್ಷಿಸಬಹುದು. ಒಟ್ಟಿನಲ್ಲಿ ಆಹಾರ ಧಾನ್ಯಗಳನ್ನು ಉಪಯೋಗಿಸಿಕೊಂಡು ಪೌಷ್ಟಿಕ ಮಾಂಸ ಉತ್ಪಾದನೆ ಮಾಡುವ ಪ್ರಾಣಿಗಳಲ್ಲಿ ಕೋಳಿ ಪ್ರಥಮ ಸ್ಥಾನದಲ್ಲಿ ಇರುವುದು ಹೆಗ್ಗಳಿಕೆಯೇ ಸರಿ. ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ ಐಸಿಎಆರ್ ಮತ್ತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಗಳು ಐ.ಐ.ಎಚ್.ಆರ್ ತೋಟಗಾರಿಕೆ ಮತ್ತು ಸಂಬಂಧಿತ ವಲಯಗಳ ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿದೆ. ಪೌಷ್ಟಿಕಾಂಶದಿಂದ ಸಮೃದ್ಧವಾಗಿರುವ ತೋಟಗಾರಿಕೆ ಬೆಳೆಗಳು ಮತ್ತು ಪ್ರಭೇದಗಳ ಮೂಲಕ ಪೌಷ್ಟಿಕಾಂಶವನ್ನ ಸುಧಾರಿಸುವ ಪ್ರಭೇದಗಳು ಮತ್ತು ವಿವಿಧ ತಂತ್ರಜ್ಞಾನವನ್ನು ಹೆಸರಘಟ್ಟದ ಐ.ಐ.ಎಚ್.ಆರ್ ಅಭಿವೃದ್ಧಿಪಡಿಸಿದೆ. ಸಾಮಾನ್ಯ ಕೃಷಿಯೊಂದಿಗೆ ಅಂಗಾಂಶ ಕೃಷಿ ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿದೆ. ಜೊತೆಗೆ 54 ಹೆಚ್ಚು ತೋಟಗಾರಿಕಾ ಬೆಳೆಗಳ ತಳಿಗಳನ್ನು ಅಭಿವೃದ್ಧಿಪಡಿಸಿದೆ ಎನ್ನುತ್ತಾರೆ ಐಐಎಚ್ಆರ್ನ ಹಿರಿಯ ವಿಜ್ಞಾನಿಗಳು ಹಾಗೂ ತೋಟಗಾರಿಕಾ ಮೇಳದ ಪ್ರಚಾರ ಸಮಿತಿಯ ಅಧ್ಯಕ್ಷರೂ ಆದ ಡಾಕ್ಟರ್ ಪಿ ನಂದೀಶ್ ಅವರು.
ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತಿನ ಕೆಳಗಡೆ ಕೆಲಸ ಮಾಡ್ತಾ ಇರುವಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ 54 ತೋಟಗಾರಿಕಾ ಬೆಳೆಗಳ ಮೇಲೆ ಸಂಶೋಧನೆ ಮಾಡ್ತಾ ಬಂದಿದೆ. ಅದರಲ್ಲಿ ನಮ್ಮ ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ನಾವು ಅಂಗಾಂಶ ಕೃಷಿ, ಟ್ರಾನ್ಸ್ಜೆನಿಕ್ ಟೆಕ್ನಾಲಜಿ ಹಾಗೂ ಮಾಲಿಕ್ಯುಲರ್ ಮಾರ್ಕರ್ ಟೆಕ್ನಾಲಜಿ ಎಂಬ ಮೂರು ವಿಧದ ವಿಜ್ಞಾನದಲ್ಲಿ ನಾವು ಸಂಶೋಧನೆಯನ್ನು ಮಾಡ್ತಾ ಬಂದಿದ್ದೇವೆ. ಈ ಮೊದಲು ಅಂಗಾಂಶ ಕೃಷಿ ಯಂತ್ರ ಬಗ್ಗೆ ಏನು ತಿಳ್ಕೊಬೇಕಪ್ಪ ಅಂತಂದರೆ, ಇದರಿಂದ ಇರುವಂಥ ಉದ್ದೇಶಗಳು ಮತ್ತು ಇದರಿಂದ ಇರ್ತಕ್ಕಂಥ ಅವಕಾಶಗಳು ಏನು ಅನ್ನೋದನ್ನು ನೋಡೋದಾದರೆ, ಈಗ ಅಂಗಾಂಶ ಕೃಷಿ ಮತ್ತು ನಾವು ಮಾಡುವಂಥ ಸಾಮಾನ್ಯವಾದ ಕೃಷಿ. ಈಗ ತೋಟಗಾರಿಕಾ ಬೆಳೆಗಳಲ್ಲಿ ಹಣ್ಣು ಮತ್ತು ಹೂವಿನ ಸಸ್ಯಗಳಿಗೆ ಏನು ಮಾಡ್ತಾರೆ ಅಂತಂದರೆ ವೆಜಿಟೇಟಿವ್ ಪ್ರಾಪಗೇಷನ್, ಈಗ ಕಸಿ ಮಾಡೋದಾಗಲಿ ಅಲ್ಲ ಕಟ್ಟಿಂಗ್ ಮಾಡಿರೋದಾಗಲಿ ಆ ಥರ ಲೇಯರಿಂಗ್ ಮಾಡಿರೋದಾಗಲಿ ಆ ಥರ ಸಸಿಗಳನ್ನು ನಾವು ಸಾಮಾನ್ಯವಾಗಿ ಉಪಯೋಗಿಸ್ತೀವಿ. ಅದರಿಂದ ಇರುವಂಥ ಅನಾನುಕೂಲ ಏನಪ್ಪ ಅಂತಂದರೆ, ಈ ಒಂದು ಸಸಿಗಳ ತಾಯಿ ಗಿಡ ಒಂದು ಓಪನ್ ಎನ್ವಿರಾನ್ಮೆಂಟಲ್ಲಿ ಭಾಳ ದಿವಸಗಳಲ್ಲಿ ಇರೋದ್ರಿಂದ ಅದಕ್ಕೆ ರೋಗ ರುಜಿನಗಳು ಹೆಚ್ಚಾಗುವಂಥ ಸಾಧ್ಯತೆ ಇರ್ತವೆ. ಆ ಒಂದು ಸಸಿಯಿಂದ ನಾವು ತಾಯಿ ಗಿಡದಿಂದ ಸಸಿಯನ್ನು ಮಾಡಿ ನಾವು ಮತ್ತೆ ರೈತರಿಗೆ ಕೊಟ್ಟರೆ ಅಲ್ಲೇನಾಗುತ್ತೆ, ಈ ತಾಯಿ ಗಿಡದಲ್ಲಿರುವಂಥ ರೋಗ ರುಜಿನಗಳು ರೈತರ ಕ್ಷೇತ್ರಗಳಿಗೆ ಬಂದು ಅಲ್ಲಿ ಇಳುವರಿ ಕುಂಠಿತ ಹೋಗೋಂಥ ಸಾಧ್ಯತೆ ಇರ್ತವೆ. ಆದುದರಿಂದ ನಾವು ಒಂದು ಅಂಗಾಂಶ ಕೃಷಿಯನ್ನು ಏರ್ಪಡಿಸಿದ್ದೇವೆ. ಈ ಅಂಗಾಂಶ ಕೃಷಿಯಲ್ಲಿ ಏನಪ್ಪ ಅಂತಂದರೆ, ಪ್ರಮುಖವಾಗಿ ನಾವು ಸಸ್ಯದ ಯಾವುದೇ ಒಂದು ಭಾಗ ಅಥವಾ ಕೋಶವನ್ನು ತೆಗೆದುಕೊಂಡು ನಾವು ಲ್ಯಾಬೊರೇಟರಿನಲ್ಲಿ ಅದನ್ನು ಇನ್ಕ್ಯುಬೇಷನ್ ಮಾಡಿದಾಗ ಒಂದು ಕೋಶದಿಂದ ಸಾವಿರಾರು ಲಕ್ಷಾಂತರ ಕೋಶಗಳನ್ನು ಮಾಡಿ ಆ ಕೋಶಗಳನ್ನು ಸಸಿಗಳಾಗಿ ಅಭಿವೃದ್ಧಿಪಡಿಸುತ್ತೇವೆ. ಈ ಒಂದು ಸಸಿಗಳು ಒಂದೇ ತಾಯಿ ಗಿಡದಿಂದ ಬಂದಿರೋದ್ರಿಂದ ನಾವು ಉತ್ಕೃಷ್ಟವಾದ ತಾಯಿ ಗಿಡವನ್ನು ಸೆಲೆಕ್ಷನ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ಬಂದಂಥ ಎಲ್ಲ ಮರಿ ಸಸಿಗಳು ಸಹ ಉತ್ಕೃಷ್ಟವಾಗಿರ್ತವೆ. ಮತ್ತು ಈ ಒಂದು ಉತ್ಕೃಷ್ಟವಾದ ಸಸಿಗಳಲ್ಲದೇ ಏನು ಅಂತಂದರೆ, ಆ ಒಂದು ಸಸಿಗಳಿಂದ ನಾವು ಲಾಟನ್ನು ತೆಗೆದು ಅವುಗಳಲ್ಲಿ ಯಾವುದಾದ್ರೂ ರೋಗ ಇದೆಯಾ ಇಲ್ಲ ಯಾವುದಾದ್ರೂ ಕೀಟ ಬಾಧೆ ಇದೆಯಾ ಅಂತ ನಾವು ಪರೀಕ್ಷೆ ಮಾಡಿ ಕೊಡೋದ್ರಿಂದ ಆ ಒಂದು ಸಸಿಗಳು ಯಾವುದೇ ರೋಗ ರುಜಿನ ಪೀಡಿತವಾಗಿರೋದಿಲ್ಲ. ಆದರೆ ಈಗ ಹೇಳಬೇಕು ಅಂತಂದರೆ ಉದಾಹರಣೆಗೆ ಈಗ ಬಾಳೆನಲ್ಲಿ ಸಾಮಾನ್ಯವಾಗಿ ರೈತ ಬಾಂಧವರು ಏನು ಮಾಡ್ತಾರೆ ಅಂತಂದರೆ ಕಂದುಗಳನ್ನು ಉಪಯೋಗಿಸಿಕೊಂಡು ಸಸಿಯನ್ನು ಪ್ರಸರಣ ಮಾಡ್ತಾರೆ. ಈ ಕಂದುಗಳನ್ನು ಒಬ್ಬ ರೈತನ ಜಾಗದಿಂದ ಇನ್ನೊಬ್ಬ ರೈತನ ಕ್ಷೇತ್ರಕ್ಕೆ ತಗೊಂಡು ಹೋಗುವಾಗ ಆ ರೈತ 3 ವರ್ಷಕ್ಕಿಂತ ಹೆಚ್ಚಾಗಿ ಆ ಒಂದೇ ಜಾಗದಲ್ಲಿ ಕಂದನ್ನು ಬೆಳೆದ್ರೆ ಈಗ ನೆಮಟೋಡ್ ಅಂತೇಳಿ ಆ ಕಂದುಗಳಲ್ಲಿ ಬಹಳವಾಗಿ ನಂಜಾಣುಗಳಿರ್ತವೆ. ಆ ನೆಮಟೋಡ್ ನಂಜಾಣು ಏನು ಮಾಡುತ್ತೆ, ನೆಕ್ಸ್ಟು ಮುಂದೆ ಯಾರು ಸಸಿ ಕಂದುಗಳನ್ನು ತಗೊಂಡೋಗಿರ್ತಾನೆ ರೈತ, ಆ ರೈತನ ಕ್ಷೇತ್ರದಲ್ಲಿ ಅವು ಉಲ್ಬಣಗೊಂಡು ಮತ್ತು ಬೆಳೆಗೆ ಒಂದು ತೊಂದರೆಯನ್ನು ಕೊಡೋದ್ರಿಂದ ಬೆಳೆ ನಮ್ಗೆ ಬೇಕಾದ ರೀತಿಯಲ್ಲಿ ಬರುವುದಿಲ್ಲ ಮತ್ತು ಅದರಿಂದ ಆದಾಯ ಸಹ ಕುಂಠಿತಗೊಳ್ಳುತ್ತದೆ. ಅದ್ರ ಜೊತೆಗೆ ರೋಗ ರುಜಿನಗಳು ಸಹ ಫಂಗಲ್ ಫ್ಯೂಸೇರಿಯಂ ವಿಲ್ಟ್ ಅಂತೇಳಿ ಕರಿತೀವಿ, ಆ ಒಂದು ಸೊರಗು ರೋಗ ಸಹ ಬರುವಂಥ ವ್ಯವಸ್ಥೆ ಇರುತ್ತದೆ. ಆದುದರಿಂದ ಈ ಒಂದು ನಮ್ಮ ಲ್ಯಾಬ್ರೋಟರಿನಲ್ಲಿ ಪ್ರಯೋಗಾಲಯದಲ್ಲಿ ಮಾಡಿರ್ತಕ್ಕಂಥ ಅಂಗಾಂಶ ಕೃಷಿಯ ಸಸಿಗಳನ್ನು ನಾವು ಒಂದೇ ತಾಯಿ ಉತ್ಕೃಷ್ಟ ತಾಯಿಗುಡದಿಂದ ಮಾಡಿ ಅದರ ರೋಗ ರುಜಿನಗಳು ಇದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷೆ ಮಾಡಿ ಕೊಡುವುದರಿಂದ ರೈತರಿಗೆ ಈ ಒಂದು ಸಸಿಗಳು ಉತ್ಕೃಷ್ಟವಾಗಿರ್ತವೆ ಹಾಗೂ ಸಮಾನಾಂತರವಾಗಿರ್ತವೆ. ಎಲ್ಲ ಸಸಿಗಳು ಒಂದೇ ರೀತಿಯಲ್ಲಿ ಇರ್ತವೆ ಮತ್ತು ಅಧಿಕ ಇಳುವರಿಯನ್ನು ಸಹ ಕೊಡ್ತವೆ. ಈಗ ಸಾಮಾನ್ಯವಾಗಿ ಬಹುತೇಕ ಪ್ರೈವೇಟ್ ನರ್ಸರಿಯಲ್ಲೂ ಸಹ ಈ ಒಂದು ಅಂಗಾಂಶ ಕೃಷಿಯಿಂದ ಮಾಡಿರ್ತಕ್ಕಂಥ ಸಸಿಗಳು ಲಭ್ಯವಿವೆ. ಮತ್ತು ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದ ಕ್ಯಾಂಪಸ್ನಲ್ಲೂ ಸಹ ಈ ಒಂದು ಸಸಿಗಳನ್ನು ನಾವು ರೈತರಿಗೆ ಕೊಡ್ತಾ ಬಂದಿದ್ದೇವೆ. ರೈತರು ಈ ಒಂದು ಅಂಗಾಂಶ ಕೃಷಿಯಿಂದ ಮಾಡತಕ್ಕಂಥ ಸಸಿಗಳನ್ನು ಬಳಸ್ಕೊಂಡು ಬೆಳೆ ಬೆಳೆದ್ದೇ ಆಗಲಿ ಉತ್ತಮ ಆದಾಯ ಪಡಿಬೋದು ಅಂತ ಹೇಳಲಿಕ್ಕೆ ನಾನು ಈ ಮೂಲಕ ಇಷ್ಟಪಡ್ತೇನೆ.
ಇನ್ನು ಹೆಸರಘಟ್ಟದ ಐ.ಐ.ಎಚ್.ಆರ್ ರೈತರಿಗೆ, ಸಣ್ಣ ಬೆಳೆಗಾರರಿಗೆ, ಆರ್ಥಿಕವಾಗಿ ಹಿಂದುಳಿದ ಸಣ್ಣ ರೈತರಿಗೆ ಸೂಕ್ತ ತಂತ್ರಜ್ಞಾನಗಳ ಮೇಲೆ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೊಂದಿಕೊಳ್ಳುವ ಮತ್ತು ಪರಿಸರಕ್ಕೆ ಸುರಕ್ಷಿತವಾದ ತೋಟಗಾರಿಕಾ ಬೆಳೆಗಳಲ್ಲಿ ಉತ್ಪಾದಕತೆ ಕುರಿತು ಸಮಗ್ರ ಮಾಹಿತಿ ನೀಡುತ್ತಾ ಬರುತ್ತಿದೆ. ಜೊತೆಗೆ ಆದಾಯ ಹೆಚ್ಚಿಸಲು ಮತ್ತು ಬೆಳೆಗಾರರ ಜೀವನೋಪಾಯ ಸುಧಾರಣೆ ಮೇಲೆ ಸಂಸ್ಥೆ ಕೇಂದ್ರೀಕರಿಸಿದೆ. ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವುದು ಬಹು ಮುಖ್ಯವಾಗಿದೆ.